Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತೀಕ. ಮುಳಬಾಗಿಲು ತಾಲೂಕಿನ ಸೊನ್ನವಾಡಿ ಪಂಚಾಯಿತಿಗೆ ಸೇರಿದ ಕೀಲಾಗಾಣಿ ಇತಿಹಾಸದ ಚಾರಿತ್ರಿಕ ಶಾಸನ ಹೊಂದಿರುವ ಪಾಳೆಗಾರರು ಜನಿಸಿದ ಗ್ರಾಮವಾಗಿದ್ದು, ಈ ಗ್ರಾಮದಲ್ಲಿ ಹುಟ್ಟಿರುವ ಜನರು ದೇಶ ವಿದೇಶಗಳಲ್ಲಿ ಸ್ಥಿರವಾಗಿದ್ದಾರೆ.
ಶ್ರೀಪುರುಷನ ಮಗನಾಗಿದ್ದಂತಹ ದುಗ್ಗಮಾರ ಎರೆಯಪ್ಪ ಅಂತಕ್ಕಂಥವನು. ಆ ದುಗ್ಗಮಾರ ಎರೆಯಪ್ಪ ಆತ ಗಂಗರು ಸಾಸಿರವನ್ನು ಮತ್ತು ಕುವಳಾಲನಾಡು ಮುನ್ನೂರನ್ನು ಆಳ್ವಿಕೆ ಮಾಡ್ತಾ ಇದ್ದ. ಅಂತಹ ದುಗ್ಗಮಾರ ಎರೆಯಪ್ಪನ ಮಹಾದೇವಿ ಅಥವಾ ರಾಣಿ ಅಂತ ಯಾರನ್ನು ಹೇಳಬಹುದು ನಾವು, ಕಂಚಿಯಬ್ಬೆ ಅಂತನ್ನೋಳು ಆಕೆ. ಆ ಕಂಚಿಯಬ್ಬೆ ಅಂತನ್ನೋಳು ಈ ಅಗಳಿ ನಾಡನ್ನು ಆಳ್ತಾ ಇದ್ಲು. ಅಗಳಿ, ಅಂಗಳಿ, ಅಗಣಿ, ಆಗಣಿ ಇವೆಲ್ಲವೂ ಕೂಡ ಇವತ್ತು ಯಾವ ಮೇಲಾಗಾಣಿ ಮತ್ತು ಕೀಲಾಗಾಣಿಗಳಿದೆ, ಈ ಕೀಲಾಗಾಣಿ ಮೇಲಾಗಾಣಿಗಳ ಒಂದು ಮೂಲ ಸ್ವರೂಪಗಳಾಗಿ ನಾವು ಗಮನಿಸ್ತಿದ್ದೇವೆ. ಕೀಲಾಗಾಣಿ ಎಂಬ ಗ್ರಾಮದ ಒಂದು ಹುಟ್ಟು ಬಂಡೆ, ಈ ಹುಟ್ಟು ಬಂಡೆಯ ಮೇಲೆ ಒಂದು ಶಾಸನವನ್ನು ಹಾಕಿದ್ದಾರೆ.
ನಿಧಾನ ಸರ್, ನಿಧಾನ ಕೇಳಿ ಸರ್.
ಶಾಸನಗಳನ್ನು ಬರಿತಾ ಇದ್ದಂಥವರು ಆ ಊರಿನಲ್ಲಿ ಪ್ರಮುಖವಾಗಿರ್ತಕ್ಕಂಥ ಸ್ಥಳಗಳನ್ನು ಆಯ್ಕೆ ಮಾಡ್ಕೊಳ್ತಿದ್ರು. ಒಂದು ಕೆರೆ, ಇನ್ನೊಂದು ದೇವಸ್ಥಾನ ಅಥವಾ ಒಂದು ನೈಸರ್ಗಿಕವಾಗಿರ್ತಕ್ಕಂಥ ಸ್ಥಳಗಳು, ಈ ಥರದನ್ನು. ಅಂಥ ನೈಸರ್ಗಿಕವಾಗಿರತಕ್ಕಂಥ ಸ್ಥಳದಲ್ಲಿ ಈ ಹುಟ್ಟು ಬಂಡೆಯ ಮೇಲೆ ಶಾಸನವನ್ನು ಹಾಕಿದ್ದಾರೆ. ಅದಕ್ಕಿಂತಲೂ ಮಹತ್ವವಾದ ವಿಷಯ ಅಂತಂದರೆ ನಮ್ಮ ಕೀಲಾಗಾಣಿಯ ಪ್ರಸ್ತಾಪ ಇರತಕ್ಕಂತಹ ಒಂದು ಶಾಸನ ಇದು.
ಈ ಗ್ರಾಮದಲ್ಲಿ ಜನಿಸಿ ಸಮಾಜದಲ್ಲಿ ಒಂದು ಉತ್ತಮ ಸೇವೆ ಸಲ್ಲಿಸುತ್ತಿರುವ ನ್ಯಾಯಾಧೀಶರು, ಶಾಸಕರು, ವೈದ್ಯರು, ವಕೀಲರು, ಉಪನ್ಯಾಸಕರು, ಪ್ರಾಧ್ಯಾಪಕರು ಮತ್ತು ರೈತರು ತಮ್ಮದೇ ಆದ ಸೇವೆಯಲ್ಲಿ ಮುಂದುವರಿಯುತ್ತಿದ್ದಾರೆ. ಕೀಲಾಗಾಣಿಯ ಗ್ರಾಮ ದೇವತೆಗಳ ಆಶೀರ್ವಾದ ಎಲ್ಲರನ್ನೂ ಕಷ್ಟ ಸುಖಗಳಲ್ಲಿ ಕಾಪಾಡಿಕೊಂಡು ಬರುತ್ತಿದ್ದಾರೆ ಎಂದು ಹೇಳಬಹುದು. ಇದೇ ಸಾಲಿಗೆ ಸೇರಿದ ದಿವಂಗತ ಕೆ ವೆಂಕಟರಾಮಪ್ಪನವರು ಗ್ರಾಮದ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದ ಕೀರ್ತಿ congress ಪಕ್ಷದ ನಾಯಕ ದಿವಂಗತ ಕೆ ವೆಂಕಟರಾಮಪ್ಪನವರಿಗೆ ಸಲ್ಲುತ್ತದೆ ಎಂದು ಹೇಳಿದರೆ ತಪ್ಪಾಗಲಾರದು. ಇಂತಹ ವ್ಯಕ್ತಿಯ ಜ್ಞಾಪಕಾರ್ಥವಾಗಿ ಇಂದು ಉಚಿತ ಆರೋಗ್ಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿ ಅವರ ಆತ್ಮಕ್ಕೆ ಶಾಂತಿಯಾಗಲೆಂದು ಅವರ ಮಗನಾದ ಡಾಕ್ಟರ್ ಕೆ ವಿ ಉಚ್ಚೇಗೌಡ ಶ್ರೀ ದೇವರಾಜ ಅರಸು ವೈದ್ಯಕೀಯ ಮಹಾವಿದ್ಯಾಲಯದಲ್ಲಿ ಅರವಳಿಕೆ ತಜ್ಞರಾಗಿ ಸೇವೆ ಸಲ್ಲಿಸುತ್ತಿದ್ದು, ಇವರ ಸಹಯೋಗದಲ್ಲಿ ಕೀಲಾಗಾಣಿಯ ಹಾಲು ಉತ್ಪಾದಕರ ಸಂಘದ ಕಟ್ಟಡದಲ್ಲಿ ಕೀಲಾಗಾಣಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮದ ಜನರಿಗೆ ಉಚಿತ ವೈದ್ಯಕೀಯ ತಪಾಸಣಾ ಶಿಬಿರವನ್ನು ಏರ್ಪಡಿಸಿದರು.
ಈ ಶಿಬಿರದಲ್ಲಿ ವೈದ್ಯಕೀಯ ತಜ್ಞರು, ಸ್ತ್ರೀರೋಗ ತಜ್ಞರು, ಶಸ್ತ್ರಚಿಕಿತ್ಸೆ ತಜ್ಞರು, ಮೂಳೆ ರೋಗ ತಜ್ಞರು, ತಾಯಿ ಮತ್ತು ಮಕ್ಕಳ ತಜ್ಞರು, ಕಿವಿ ಮತ್ತು ಗಂಟಲು, ಕಣ್ಣು, ಚರ್ಮ, ದಂತ ತಜ್ಞರು ಸೇರಿದಂತೆ ಡಾಕ್ಟರ್ ಪ್ರದೀಪ್ ಉಸ್ತುವಾರಿಗಳು, ದೇವರಾಯ ಸಮುದ್ರ, ಡಾಕ್ಟರ್ ಶ್ರೀರಾಮಪ್ಪ ವೈದ್ಯಾಧಿಕಾರಿಗಳು ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದರು.
ದೀಕ್ಷಾಯ ಧೀಮಹಿ ಗುಣಶರೀರಾಯ ಗುಣಮಂಡಿತಾಯ ಗುಣೇಶಾನಾಯ ಧೀಮಹಿ.
You are all the future of health care profession.
ನಾನು ಡಾಕ್ಟರ್ ಹುಚ್ಚಪ್ಪ ಕೆ ವಿ, ಇದೇ ಊರಲ್ಲಿ ಹುಟ್ಟಿ ಇದೇ ಊರಲ್ಲಿ ಬೆಳೆದಿದ್ದೀನಿ. ನಮ್ಮ ರೂರಲ್ ಸರ್ವಿಸ್ಸು ತುಂಬ ರೂರಲ್ ಹೆಲ್ತ್ ಪೂರ್ ಇದೆ ಅಂತ ಟು ಇಂಪ್ರೂವ್ ಮಾಡೋದಕ್ಕೆ ಈ ಕ್ಯಾಂಪ್ನ ಆರ್ಗನೈಸ್ ಮಾಡಿದ್ದೀನಿ. ಅಂದರೆ ಎಷ್ಟೋ ಜನಕ್ಕೆ ಅಲ್ಲರಿಗೂ ಬಂದು ತೋರಿಸ್ಕೊಳ್ಳೋಕ್ಕಾಗೋದಿಲ್ಲ, ಎಲ್ಲರಿಗೂ ಹೆಲ್ಪ್ ಆಗಲಿ.
ಆ, ನಾವು ಸಮುದಾಯ ಆರೋಗ್ಯ ವಿಭಾಗ ಅಂದರೆ ಕಮ್ಯುನಿಟಿ ಮೆಡಿಸಿನ್ ಅಲ್ಲಿಂದ ಕ್ಯಾಂಪ್ ಮಾಡ್ತಾ ಇರ್ತೀವಿ. ತಿಂಗಳ ನಾಲ್ಕೈದು ಕ್ಯಾಂಪ್ ಮಾಡ್ತಾನೆ ಇರ್ತೀವಿ. ಆ, ಇವತ್ತು ಒಂದು ಕ್ಯಾಂಪು, ಇವತ್ತು ಹುಚ್ಚಪ್ಪ ಅವ್ರದ್ದು ಅಪ್ಪ ಅಮ್ಮ ಅವರ ನೆನಪಲ್ಲಿ ಮಾಡ್ತಿರೋ ಕ್ಯಾಂಪು. ಸೊ ಇವತ್ತು ನಮ್ಮ ಈ ಪ್ರೋಗ್ರಾಮಿಗೆ, ಈ ಕ್ಯಾಂಪಿಗೆ ಮೊದಲನೇದಾಗಿ ಡಾಕ್ಟರ್ ಪ್ರಸನ್ನ ಕಾಮತ್, ಇವರು ಸಮುದಾಯ ಆರೋಗ್ಯ ಶಾಸ್ತ್ರ ವಿಭಾಗದ ಹೆಚ್ ಒ ಡಿ ಅಂದರೆ ಹೆಡ್ ಆಫ್ the department, ಇವ್ರು ಬಂದಿರ್ತಾರೆ. ಇವ್ರ ಜೊತೆಗೆ ನಮ್ಮ R H T C rural health training centre medical officer ಇವರು ಡಾಕ್ಟರ್ ಶ್ರೀರಾಮಪ್ಪ ಅಂತ, ಇವರು ಬಂದಿರ್ತಾರೆ. ಇವರು ಇವಾಗ ರೀಸೆಂಟಾಗಿ ಅಪಾಯಿಂಟ್ ಆಗಿದ್ದಾರೆ. Twenty four bar seven Devarayan Samudra R H T ಸಿಯಲ್ಲಿ ಅವೈಲೇಬಲ್ ಇರ್ತಾರೆ. ಸೊ ನಿಮ್ಗೆ ಏನೇ ತೊಂದರೆ ಇದ್ರೂ ಅಲ್ಲಿ ಬಂದು ನೀವು ತೋರಿಸ್ಕೋಬೋದು. ಅದ್ರ ಜೊತೆಗೆ ನಮ್ಮ ಇವತ್ತಿನ ಆ, ರೂವಾರಿ, ಮುಖ್ಯ ರೂವಾರಿ ನಮ್ಮ ಹುಚ್ಚಪ್ಪ ಅವರು, ಅವರು ಅವರೆಲ್ಲ ಸಹಕಾರದಿಂದ ಇವತ್ತು ಇಲ್ಲಿ ಕ್ಯಾಂಪ್ ಮಾಡ್ತಾ ಇದ್ದೀವಿ. ಸೊ ಅವ್ರು ಬಿಟ್ಟರೆ ಇವರು ಡಾಕ್ಟರ್ ಸಿಂಧು ಅಂತ, ಇವರು ನಮ್ಮಲ್ಲಿ incharge, lady medical officer incharge. ಅವ್ರ ಜೊತೆಗೆ ನಾನು ಡಾಕ್ಟರ್ ಪ್ರದೀಪ್ ಟಿ ಎಸ್, ನಾನು ಅಸೋಸಿಯೇಟ್ ಪ್ರೊಫೆಸರ್, ನಾನು ಈ ಓವರ್ ಆಲ್ ಕ್ಯಾಂಪ್ ಎಲ್ಲ ನೋಡ್ಕೋತೀನಿ.
ಶ್ರೀರಾಮಪ್ಪ ಅಂತ.
ಆರ್ ಎಮ್ ಒ ಆಗಿ ಇಲ್ಲಿ ದೇವರಾಯ ಸಮುದ್ರದಲ್ಲಿ ಕೆಲಸ ಮಾಡ್ತಾಯಿದ್ದೀನಿ. ಸೊ ಇವಾಗ ಅಲ್ಲಿ ಈ ಪ್ರೋಗ್ರಾಮು ಆರ್ಗನೈಸ್ ಮಾಡಿರೋರು ಡಾಕ್ಟರ್ ಹುಚ್ಚಪ್ಪ ಅಂತ ಇದು ಮಾ ಇದು ಆರ್ಗನೈಸ್ ಮಾಡಿರೋದು. ಇನ್ನು ಮುಂದೆ ನಾನು ಅಲ್ಲಿ ಇರೋ ಇಪ್ಪತ್ನಾಲ್ಕು ಗಂಟೆ ನಾನು ಸರ್ವಿಸ್ ಕೊಡೋದ್ರಿಂದ ಸಾಕು ನಮ್ಮ ಕಾಲೇಜ್ ಕಡೆಯಿಂದ ಸಾಕಷ್ಟು ಸಾಕಷ್ಟು ಅನುಕೂಲಗಳಿವೆ. ಸೊ ಈ ಕ್ಯಾಂಪಿಂದ ಬರೋರಿಗೆ ಎಲ್ಲ ಫ್ರೀ ಇರ್ತದೆ. ಆಪ್ರೇಷನ್ ಆಗಲಿ, ಎಮ್ ಆರ್ I ಆಗಲಿ, ಮತ್ತು ಇದು C T scan, x-ray ಎಲ್ಲ ಇರ್ತವೆ. ನೀವು ಯಾವಾಗ ಬೇಕಂದರೂ ನಮ್ಮ ನನಗೆ ಅಥವಾ ನಮ್ಮ ಸಿಬ್ಬಂದಿಗಳಿಗೆ ಕಾಂಟ್ಯಾಕ್ಟ್ ಮಾಡ್ಬೋದು.
ವೈದ್ಯಾಧಿಕಾರಿಗಳಿರ್ಬೋದು, ಜನಸಮುದಾಯ ಇರ್ಬೋದು, ಹಿರಿಯರು ಕಿರಿಯರು ಹೆಣ್ಣು ಮಕ್ಕಳು ಎಲ್ಲರೂ ಬಂದಿದ್ದೀರಾ. ಮೊದಲನೇದಾಗಿ ನಾನು ಡಾಕ್ಟರ್ ಹುಚ್ಚಪ್ಪ ಅವರಿಗೆ ನನ್ನ ಧನ್ಯವಾದಗಳನ್ನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಈ ಥರ ಹಳ್ಳಿ ಹಳ್ಳಿಗಳಲ್ಲೂ ಓದಿ ವಿದ್ಯಾವಂತರಾಗಿರೋರು ತಮ್ಮ ಹಳ್ಳಿ ಜನ ಜನತೆ ಜನಗಳ ಬಗ್ಗೆ ಕಳಕಳಿ ಇದ್ದು ಈ ಹುಟ್ಟುಹಬ್ಬ ಇರ್ಬೋದು, ಮದುವೆ ಇರ್ಬೋದು, ಮುಂಜಿ ಯಾವುದೇ ಶಾಸ್ತ್ರ ಫಂಕ್ಷನ್ಗಳಾದಾಗ ಈ ಥರ ಒಂದು ಚಿಕ್ಕದಾಗಿ ಆರೋಗ್ಯ ಶಿಬಿರ ಏರ್ಪಡಿಸಿದ್ರೆ ಜನಗಳಿಗೆ ಆಸ್ಪತ್ರೆಗೆ ಬರೋ ಕಷ್ಟ ಇರುತ್ತೆ. ಅವ್ರು ಬಂದು ಇಲ್ಲಿ ತೋರಿಸ್ಕೊಂಡು ತಕ್ಕ ಮಟ್ಟಿಗೆ ಟ್ರೀಟ್ಮೆಂಟ್ ತಗೊಂಡೋಗ್ಬೋದು. ಇಲ್ಲಿ ಇಂಥ ಕ್ಯಾಂಪ್ಗಳು ಆರ್ ಅರೇಂಜ್ ಮಾಡೋ ಮುಖ್ಯ ಉದ್ದೇಶ ಏನು ಅಂತಂದ್ರೆ, ಜನಗಳಿಗೆ ದೊಡ್ಡ ಆಸ್ಪತ್ರೆಗೆ ಹೋಗಿ ದೂರ ಅನ್ಸುತ್ತೆ, ಚಿಕ್ಕ ಪುಟ್ಟ ಕಾಯಿಲೆಗಳು ಅಂದ್ಕೊಂಡು ನೆಗ್ಲೆಕ್ಟ್ ಮಾಡ್ಬಿಡ್ತಾರೆ. ಇವಾಗ ಫಾರ್ ಎಕ್ಸಾಂಪಲ್ ಬಿ ಪಿ ಇರ್ಬೋದು, ಸಕ್ಕರೆ ಕಾಯಿಲೆ ಇರ್ಬೋದು, ಅದನ್ನ ಶುರುವಿನಲ್ಲಿ ಗೊತ್ತೇ ಆಗಲ್ಲ ಜನಕ್ಕೆ. ಸ್ವಲ್ಪ ಅಲ್ಪ ಸ್ವಲ್ಪ ಆಗಿದ್ರು ಏನಾಗಲ್ಲ ಬಿಡು ಅಂತ ಅಸಡ್ಡೆ ಏನಂತ ನೋಡ್ಕೊಂಡ್ಬಿಡು. ಅದೇ ಡಾಕ್ಟ್ರು ಇಲ್ಲೇ ಬಂದಾಗ ಅವ್ರು ತೋರಿಸ್ಕೊಂಡು ಮುಂಚೆಯಲ್ಲೇ ಗುಣಪಡಿಸ್ಕೊಂಡ್ರೆ ತೊಂದರೆ ಆಗೋದಿಲ್ಲ. ಮತ್ತೆ ಇನ್ನೊಂದೇನು ಅಂದ್ರೆ, ಈ ತರ ಹೆಲ್ತ್ ಕ್ಯಾಂಪ್ಗಳು ನಾವು ಮಾಡಿದಾಗ ಇಲ್ಲಿ ಪರೀಕ್ಷೆ ಮಾಡಿ ಹೆಚ್ಚಿನ ಪರೀಕ್ಷೆಗೆ, ಹೆಚ್ಚಿನ ಶುಶ್ರೂಷೆಗೆ ಆಸ್ಪತ್ರೆಗೆ ಬೇಕು ಅಂತ ಅಲ್ಲಿ ಕರ್ಕೊಂಡು ಬಂದ್ರೆ ನಮ್ದು ಯೆಲ್ಲೋ ಕಾರ್ಡ್ ಅಂತ ಕೊಡ್ತೀವಿ ಇಲ್ಲಿ, ಹಳದಿ ಕಾರ್ಡು. ಅದನ್ನ ತಗೊಂಡ್ ಬಂದ್ರೆ ಪೂರ್ತಿ ಸಂಪೂರ್ಣವಾಗಿ ಎಲ್ಲ ಉಚಿತ. ಅಲ್ಲಿ ಅಡ್ಮಿಷನ್ ವಾರ್ಡ್ ಚಾರ್ಜ್ ಇರೋದಿಲ್ಲ, ಊಟ ವಸತಿ ಎಲ್ಲ ಫ್ರೀ ಇರುತ್ತೆ, ಇನ್ವೆಸ್ಟಿಗೇಷನ್ ಸಹಿತ ಫ್ರೀ ಇರುತ್ತೆ. ಅದ್ರ ಮೇಲ್ಪಟ್ಟು ಮೇಲ್ದರ್ಜೆಯ ಪರೀಕ್ಷೆಗಳಾಗ್ಲಿ, ಇವಾಗ ಸಿ ಟಿ ಇರ್ಬೋದು, ಎಂ ಆರ್ I ಇರ್ಬೋದು, ಆ ತೊಂದರೆಯಾಗಿ ಮಾಡೋ ವ್ಯವಸ್ಥೆ ಮಾಡಲಾಗಿದೆ. ಸೊ ಈ ವ್ಯವಸ್ಥೆಯನ್ನು ಎಲ್ಲ ಹಳ್ಳಿಯಲ್ಲಿ ಎಲ್ಲ ಜನರು ಉಪಯೋಗಿಸ್ಕೊಳ್ಳಿ ಅನ್ನೋ ಒಂದು ಪ್ರಚಾರ ಕಾರ್ಯವನ್ನು ಅಂದ್ಕೊಬೋದು. ಇದನ್ನ ಉದ್ದೇಶ ಏನು, ನಮ್ಮ ಚೇರ್ಮನ್ರು, ಫೌಂಡರ್ ಚೇರ್ಮನ್ ಜಾಲಪ್ಪನವರು ಸುತ್ತಮುತ್ತ ಹಳ್ಳಿಯಲ್ಲಿ ಜನಗಳಿಗೆ ಉಪಯೋಗ ಆಗಲಿ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಆಸ್ಪತ್ರೆ ಕಟ್ಸಿರೋದು. ಜೊತೆಗೆ ಕಾಲೇಜ್ ಇದೆ, ವಿದ್ಯಾರ್ಥಿಗಳಿಗೆ ವಿದ್ಯಾರ್ಜನೆ ಆಗುತ್ತೆ. ಬಟ್ ಆಸ್ಪತ್ರೆ ಕಟ್ಟಿರೋ ಮುಖ್ಯ ಉದ್ದೇಶ ಹಳ್ಳಿ ಹಳ್ಳಿಯಲ್ಲಿ ಎಲ್ಲ ಜನಗಳಿಗೂ ಆರೋಗ್ಯ ಇರಲಿ ಅನ್ನೋ ಒಂದು ಉದ್ದೇಶ. ತಾವೆಲ್ಲ ಬಂದು ಇಲ್ಲಿ ಟ್ರೀಟ್ಮೆಂಟ್ ತಗೊಂಡು ರೆಫರೆನ್ಸ್ ಆಗಿ ಬಂದ್ರೆ ಅಲ್ಲಿ ಮೇಲೆ ಇರೋ ನಮ್ಮ ಜಾಲಪ್ಪನವರಿಗೆ ಆತ್ಮಕ್ಕೆ ಶಾಂತಿ ಸಿಗುತ್ತೆ. ಸೊ ಈ ಮಾತಿನೊಂದಿಗೆ ಮತ್ತೊಮ್ಮೆ ನಾನು ಹುಚ್ಚಪ್ಪನವರಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತಾ ತಮ್ಮೆಲ್ಲರಿಗೂ ಇಲ್ಲಿ ಪರೀಕ್ಷೆಯನ್ನು ಮಾಡಿಸ್ಕೊಂಡು ಟ್ರೀಟ್ಮೆಂಟ್ ತಗೊಂಡು ಹೋಗಬೇಕಾಗಿ ನನ್ನ ಕಳಕಳಿಯ ಪ್ರಾರ್ಥನೆ. ಇಲ್ಲಿ ನಮ್ಮ ವೈದ್ಯಾಧಿಕಾರಿಗಳು ಈ ವೈದ್ಯಕೀಯ ಶಾಸ್ತ್ರ ಮೆಡಿಸಿನ್ ಡಿಪಾರ್ಟ್ಮೆಂಟ್ ಇಂದ ಬಂದಿದ್ದಾರೆ, ಸ್ತ್ರೀ ರೋಗ ತಜ್ಞರು ಒ ಬಿ ಜಿ ಇಂದ ಬಂದಿದ್ದಾರೆ, ಕಣ್ಣಿನ ಡಿಪಾರ್ಟ್ಮೆಂಟು ವಯಸ್ಸಾಗಿರೋ ಕಣ್ಣು ತೊಂದರೆ ಜಾಸ್ತಿ ಇರುತ್ತೆ, ವಯಸ್ಸಾಗಿರೋರು ಎಲುಬು ಕೀಲು ಮೂಳೆ ಬೆನ್ನೋವು ಜಾಸ್ತಿ ಇರುತ್ತೆ, ಆರ್ಥೋಪೆಡಿಕ್ಸ್ ಇಂದ ಬಂದಿದ್ದಾರೆ, ಚರ್ಮ ರೋಗ ಅವರು ಬಂದಿದ್ದಾರೆ, ಸಾಮಾ ಸುಮಾರು ಒಂದು ಎಂಟು ಹತ್ತು ಡಿಪಾರ್ಟ್ಮೆಂಟ್ ಇಂದ ಬಂದಿದ್ದಾರೆ.
ಇಲ್ಲಿ ಕನ್ಸಲ್ಟೆಂಟ್ಸು ಬಂದಿದ್ದಾರೆ, ಕಿರಿಯ ವೈದ್ಯಾಧಿಕಾರಿಗಳು ಬಂದಿದ್ದಾರೆ. ಇವರೆಲ್ಲ ಬಂದಿರೋದು ನಿಮ್ಮ ಸೇವೆಗೋಸ್ಕರ. ಅದನ್ನ ಸದುಪಯೋಗ ಪಡಿಸ್ಕೊಳ್ಳಿ ಅಂತ ನಮ್ಮ ಕಳಕಳಿಯ ಪ್ರಾರ್ಥನೆ, ಮನವಿ. ಧನ್ಯವಾದಗಳು.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.